ದಿನಾಂಕ 8-7-2025ರಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಲಕ್ಕೂರ್ ವೆಂಕಟೇಶ್ ರವರು ಮಾಲೂರು ಪಟ್ಟಣದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಇಂದಿರಾ ಕ್ಯಾಂಟೀನ್ನಲ್ಲಿ ಕೇವಲ ಊಟದ ಟೋಕನ್ 500 ಜನಕ್ಕೆ ಸೀಮಿತ ಮಾಡಿದ್ದಾರೆ. ದಯಮಾಡಿ ಇದನ್ನು 700 ಊಟದ ಟೋಕನ್ ನೀಡಬೇಕೆಂದು ಮುಖ್ಯ ಅಧಿಕಾರಿಗಳು ಮಾಲೂರು ಪುರಸಭೆ ಇವರಿಗೆ ಒತ್ತಾಯಿಸಿ ಮನವಿಯನ್ನು ಸಲ್ಲಿಸಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಲಕ್ಕೂರ್ ವೆಂಕಟೇಶ್ ಹಾಗೂ ಕಲ್ಕೆರೆ ಮುನಿರಾಜ್ ಹಾಗೂ ಅಗ್ರಹಾರ ಬಾಬು ಮತ್ತು ಮೊಹಮ್ಮದ್ ಶಫೀವುಲ್ಲಾ, ಪ್ರವೀಣ್ ಹುಲಿಮಂಗ್ಲ, ಮಡಿವಾಳ ಶ್ರೀನಿವಾಸ್ ಹಾಗೂ ಮಹಿಳಾ ಒಕ್ಕೂಟದ ಮುನಿರತ್ನಮ್ಮ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಸಂಚಾಲಕರು, ಕಾರ್ಯಕರ್ತರು ಹಾಜರಾಗಿದ್ದರು. Bureau report, Rashtra Dhwani news Kannada, Pushpa SV, Malur.
ಎಲ್ಲರಿಗೂ ಜೈ ಭೀಮ್. ಏನಿವತ್ತು ನಾವು ಮುಖ್ಯಾಧಿಕಾರಿಗಳು ಮತ್ತು ಏನು ಪುರಸಭಾ ಅಧ್ಯಕ್ಷರಿಗೆ ಒಂದು ಮನವಿ ಕೊಡ್ತಾ ಇದ್ವಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಸಂಘಟನೆಯಿಂದ ನಾವು ಮನವಿಯನ್ನು ಮಾಡ್ಕೊಡ್ತಾ ಇದ್ದೀವಿ. ಈ ಮನವಿ ಏನಪ್ಪ ಅಂದರೆ, ಏನು ಇತ್ತೀಚಿನ ದಿನಗಳಲ್ಲಿ ಇಂದಿರಾ ಕ್ಯಾಂಟೀನ್ ಅಂತ ನಮ್ಮ ರಾಜ್ಯ ಸರ್ಕಾರ, ಘನವೆತ್ತ ರಾಜ್ಯ ಸರ್ಕಾರದಿಂದ ಆದೇಶದಂತೆ ನಮ್ಮ ತಾಲೂಕಲ್ಲಿ ಇಂದಿರಾ ಕ್ಯಾಂಟೀನ್ ಆಗಿರ್ತಕ್ಕಂಥದ್ದು ತುಂಬ ಸಂತಸದ ಒಂದು ವಿಷಯ, ಸ್ವಾಗತಾರ್ಹ. ಅದರಂತೆ ಏನು ಆ ರಸ್ತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಸ್ತೆ ಅಂತ ಏನು ಇಟ್ಟಿದ್ದಾರೆ, ಅದು ಒಂಥರ ಸ್ವಾಗತನೇ. ಎಸ್.ಎನ್. ಕೃಷ್ಣರೆಡ್ಡಿ ಪೀರಿಯಡಲ್ಲಿ ಆಗಿರ್ತಕ್ಕಂಥ ಒಂದು ರೆಸಲ್ಯೂಷನ್ ಅದು ನಮಗೆ ಸ್ವಾಗತನೇ. ಆದರೆ ಆ ಇಂದಿರಾ ಕ್ಯಾಂಟೀನಲ್ಲಿ ಬಾಬಾ ಸಾಹೇಬ್ರ ಒಂದು ಭಾವಚಿತ್ರ ಇಡಬೇಕಂದ್ಬಿಟ್ಟು ನಮ್ಮ ಸಂಘಟನೆ ಒತ್ತಾಯ ಮಾಡ್ತಾ ಇದೆ. ಮತ್ತು ಏನು ಇವತ್ತು ನಿಗದಿಪಡಿಸಿದಿರಿ ತಾವು, ಕೆಲವೇ ಜನಗಳಿಗೆ ಊಟ ಒಂದು ನಿಗದಿಪಡಿಸಿದಿರಿ, ಅದನ್ನು ಏನು 500 ಟೋಕನ್ ಅಂತಿದ್ದಾರೆ, ಅದು 700ಕ್ಕೆ ಏರಿಸ್ಬೇಕಂತ. ಮಧ್ಯಾಹ್ನದ ನಂತರ ಊಟಕ್ಕೆ ತುಂಬ ಹಲವಾರು ಕೆಲಸಗಳಿಗೆ ಸಾರ್ವಜನಿಕರು ಹಲವಾರು ಕೆಲಸಗಳಿಗೆ ನಿಮಿತ್ತವಾಗಿ ಹಳ್ಳಿಗಳಿಂದ ಬರ್ತಾರೆ. ಹಸಿವು ನೀಗಿಸುವುದಕ್ಕಾಗಿ ನಮ್ಮ ರಾಜ್ಯ ಸರ್ಕಾರ ಮಾಡಿರೋದು ಎಲ್ಲ ಬಡವರು ಊಟ ಮಾಡಲಿ ಹೊಟ್ಟೆ ತುಂಬ ಅಂತ. ಆದರೆ ಇಲ್ಲಿ 2 ಗಂಟೆಗೆ ಖಾಲಿ ಆಗ್ತಾ ಇದೆ. ನಾವು 2-3 ದಿನ ನೋಡಿದ್ದೀವಿ, 2 ಗಂಟೆಗೆ 1:45ಗೆಲ್ಲ ಖಾಲಿ ಆಗ್ತಾ ಇದೆ. ಇನ್ನು 200 ಜನಕ್ಕೆ ಹೆಚ್ಚು ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ನಮ್ಮ ಪುರಸಭೆ ಅಧ್ಯಕ್ಷರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರಾಜಣ್ಣ ಅವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ ಸಂಘಟನೆಯಿಂದ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕು ಪ್ರಧಾನ ಸಂಚಾಲಕರಾದ ಕಲ್ಕೆರೆ ಮುನಿರಾಜು, ನಮ್ಮ ತಾಲೂಕು ಸಂಘಟನಾ ಸಂಚಾಲಕರಾದ ಬಾಬು ಅವರು, ಕಿರಾರ ಬಾಬು, ಪ್ರವೀಣ್, ಹುಲ್ಲೇರಳ್ಳಿ ಶಫಿ ಮತ್ತು ಮಹಿಳಾ ಸಂಚಾಲಕರಾದಂಥ ಮುನಿರತ್ನಮ್ಮನವರು, ಸುಮಿತ್ರಾ ಮತ್ತು ಬುಜ್ಜಿ, KPRS ಸಂಘಟನೆ ಮುಖಂಡರಾದಂಥ ನಮ್ಮ ವೆಂಕಟಪ್ಪನವರು ಬಂದಿದ್ದಾರೆ. ಇವರೆಲ್ಲರೂ ಸಹ ಮುಖಾಂತರ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ.
ಸರ್, ಒಂದು ನಿಮಿಷ.